ಸರ್, ಈಗ
ಇಲ್ಲೇ ಅದಾರ. ಹಾಂ,
ವಿಜಯೇಂದ್ರ ಅವರಿಗೆ ಅನ್ವರ್ ಮಾಣಿಪ್ಪಾಡಿ ಅವರು 150 ಕೋಟಿ ರೂಪಾಯಿ ಡಿಮಾಂಡ್ ಮಾಡಿದ್ರು ಅಂತೇಳಿ ಸಿಎಂ ಅವರು ನಿನ್ನೆ ಗಂಭೀರವಾದ ಆರೋಪ ಮಾಡ್ತಾ ಇರುವಂತದ್ದು.
ಒಬ್ಬರು ಜವಾಬ್ದಾರಿಯುತವಾದಂಥ ಕರ್ನಾಟಕದ ಮುಖ್ಯಮಂತ್ರಿಗಳು ಯಾರ್ದೋ ಮಾತು ಕೇಳಿ ಈ ರೀತಿ ಹೇಳೋದು ಸರಿಯಲ್ಲ. ಅವ್ರ ಬಳಿ ಏನೇ ದಾಖಲೆ ಇರಬೇಕು, ಏನಾದರೂ ಇರಬೇಕು. ಈಗ ನೋಡಿ, ಅದೇ ಅನ್ವರ್ ಮಾಣಿಪ್ಪಾಡಿ ನೀನು ಎಲ್ಲ ಮಾಧ್ಯಮಗಳೇನು ಹೇಳ್ಯಾರ, ನಾನು BJP ಯಾರೂ ಸಂಪರ್ಕ ಮಾಡಿಲ್ಲ, ನನಗೆ ಯಾರೂ ದುಡ್ಡು ಕೊಟ್ಟು ಕೊಡೋ ಆಮಿಷ ಕೊಟ್ಟಿಲ್ಲ, ನನಗೇನೂ ಇಲ್ಲ, ಏನಾರ ಆಮಿಷ ಕೊಟ್ಟಿದ್ರೆ ಕಾಂಗ್ರೆಸ್ನವ್ರು ಆಮಿಷ ಕೊಟ್ಟ್ಯಾರ ಅಂತ ಹೇಳ್ಯಾರ. ಈ ರೀತಿ ಒಬ್ಬ ಜವಾಬ್ದಾರಿಯುತ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಯಾವುದೇ ಒಂದು ಆರೋಪ ಮಾಡಬೇಕಾದ್ರೆ ವಿತ್ ಎಲ್ಲ ಡಾಕ್ಯುಮೆಂಟ್ಸು ಎಲ್ಲ ಇಟ್ಕೊಂಡು ಮಾತಾಡಬೇಕು. ಇವತ್ತು ಮಾನಪ್ಪಾಡಿಯವರು ಹೇಳಿದ ಇದಕ್ಕೆ ಅವ್ರದ್ದು ಹೇಳಿಕೆ ಏನು, ಅದನ್ನು ಬಹಿರಂಗಪಡಿಸಲ್ಲ ರೀ. ಸುಮ್ಮನೆ ಬ್ಲ್ಯಾಕ್ಮೇಲ್ ಮಾಡೋದು, ಅನ್ಸೋದು ಅಂದ್ರೆ ಸದನದಲ್ಲಿ ವಿರೋಧ ಪಕ್ಷದವ್ರು ಮಾತಾಡೇಬಾರ್ದು, ಸದನದಲ್ಲೇ ನಮ್ಮನ್ನು ಕಟ್ಟಿ ಹಾಕಿಬಿಟ್ರಾಯ್ತು, ನಮ್ಮ ಮ್ಯಾಗ ಕೇಸ್ ಹಾಕಿಬಿಟ್ರಾಯ್ತು, ಇಷ್ಟಕ್ಕೇ ನಾವೆಲ್ಲ ಶಾಂತ ಆಗ್ತತಿಲ್ಲ. ನಾವು ಗಟ್ಟಿಯಾಗಿದ್ದೀವಿ, ನೀವು ಏನು ತನಿಖೆ ಮಾಡ್ತೀರಿ ಮಾಡ್ರಿ ಅಂತ ಹೇಳಿದ್ವಿ. ಮೊನ್ನೆನೂ ಹೇಳಿದ್ದೀವಿ, ನೀವು ತನಿಖೆ ಮಾಡಿ. CBI ಬಗ್ಗೆ ಈಗ ಯಾಕೆ ನಿಮ್ಗೆ ವಿಶ್ವಾಸ ಬಂದದ?
ಈಗ
ಇದೇ CBI ED ಏನು ಹತ್ತಿದ್ರಿ? BJPಯ ಕೈ ಚೀಲ ಹತ್ತಿದ್ರಿ, BJP agent ಹತ್ತಿದ್ರಿ. ಈಗ ಒಮ್ಮೆ ನಿಮ್ಗೆ ಹೆಂಗೆ ವಿಶ್ವಾಸಾರ್ಹತೆ CBI ಬಂತು? ಅವಾಗ ಸ್ವಾಯತ್ತತೆ ಸಂಸ್ಥೆ ಇದು, ನಾವು ಯಾವುದೂ ಮಾಡೋದಿಲ್ಲ ಅಂತ ನಾವು ಹೇಳ್ತೀವಿ. ಈಗ CBI ಪ್ರಧಾನಮಂತ್ರಿಗಳಿಗೆ ಅದಕ್ಕೆ ಪತ್ರ ಬರೀತೀರಿ? ನೀವೇ ಕ್ಯಾಬಿನೆಟ್ನಾಗ ಇಡ್ರಿ, ತನಿಖೆಗೆ ಅವು ಆದೇಶ ಕೊಡೋಕೆ ನಿಮಗೆ CBIದವ್ರಿಗೆ ರೆಕಮೆಂಡ್ ಮಾಡಿದ್ರೆ CBIದವ್ರು ಬಂದು ತನಿಖೆ ಮಾಡ್ತಾರೆ. ನಿಮ್ಗೆ ತನಿಖೆ ಮಾಡಿಸೋದು ಬೇಕಾಗಿಲ್ಲ. ನೀವೆಲ್ಲ ಏನು ಮಾಡ್ಲಕತ್ತೀರಿ, ನಾಟಕ ಮಾಡ್ಲಕತ್ತೀರಿ, ಜನರಿಗೆ ಕಣ್ಣಾಗ ಮಣ್ಣು ಹಾಕೋ ಕೆಲಸ ಮಾಡ್ಲಕತ್ತೀರಿ ಅಷ್ಟೇ. ನೀನೇ ನೋಡ್ರ, ಇದ್ರದ್ದು FIR ಮಾಡ್ಯಾರ, ಯಾವುದು ಕರೋನಾದು. ಆ ಕರೋನಾದ FIRನಾಗ ರಾಜಕಾರಣಿಗಳು ಯಾರ್ಯಾರ ಹೆಸರು ಹಾಕ್ಬೇಕಲ್ರಿ, ಕಲ್ಲಪ್ಪ ಮಲ್ಲಪ್ಪ ಯಾವದಾನ, ಅಧಿಕಾರಿ ಯಾವದಾನ, ಯಾವುದೂ ಇಲ್ಲ. ಕೆಲವೊಂದು ರಾಜಕಾರಣಿಗಳು, ಕೆಲವೊಂದು ಅಧಿಕಾರಿಗಳತ್ತ. ಅಂದ್ರೆ ನೀವು ಹಂಗಾದ್ರೆ ಜಸ್ಟಿಸ್ ಕುನಾಲ್ ಏನು ಅವರು ಎನ್ಕ್ವೈರಿ ಮಾಡ್ಯಾರ, ಯಾರು ನೇರವಾಗಿ ಹೊಣೆ ಅದಾರ? ಅವಾಗ ಏನು ಹೇಳ್ತಿದ್ರಿ? ನಾನು ಅವಾಗ ಆಪಾದನೆ ಮಾಡಿದಾಗ ನೀವೇನು ಹೇಳ್ತಿದ್ರಿ? ಹೌದಾ, ಇಟ್ಟು ಹಣ ಹಗರಣ ಆಗಿದೆ, ನಮಗೂ ಗಮನಕ್ಕಿಲ್ಲ ಅಂತ ಹೇಳ್ತಿದ್ದೆ. ಇದೇ HK ಪಾಟೀಲರು, ಇದೇ ರಾಮಲಿಂಗಾರೆಡ್ಡಿ, ಅವರಿಬ್ಬರು ಆ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ಯಾರ. ಅದಕ್ಕೆ ಕಾಂಗ್ರೆಸ್ಸು ಹತಾಶ ಮನೋಭಾವನೆಯಿಂದ ಸುಳ್ಳು ಸುಳ್ಳು ಆರೋಪಗಳನ್ನು ಒಂದು ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವಂಥ ಮುಖ್ಯಮಂತ್ರಿಗಳು ಮಾಡಬಾರ್ದು. ಈ ಸಣ್ಣ ಹುಡುಗರು ಮಾತು ಕೇಳ್ತಾರೆ ಅವ್ರು, ಪ್ರಿಯಾಂಕಾ ಖರ್ಗೆಂದು, ಯಾರು ಅವ್ರು ಏನೋ ನಮ್ಮ ಬೈರೇಗೌಡ, ಕೃಷ್ಣ ಬೈರೇಗೌಡ, ಇವೆಲ್ಲ ಮಾತು ಕೇಳಿ ಕೇಳಿ ಇವರು ಹಾದಿ ತಪ್ಪಲಕತ್ತಾರ.
ಬೈರತಿ
ಇವಾಗ ಇದೇ ವಿಚಾರಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸರ್.
ಯಾರು
ಏನಂತಂದ್ರೆ ಅವ್ರು ರಿಯಾಕ್ಟ್ ಮಾಡಿದ್ರು, ಹಂಗಾಗಿ ನಾವು ರಿಯಾಕ್ಟ್ ಮಾಡಿದ್ವಿ ಅನ್ನೋ ರೀತಿ.
ಅಂದ್ರೆ ಅನ್ವರ್ ಮಾಣಿಪ್ಪಾಡಿ ಅವರು ವಿಡಿಯೋ ಹೇಳಿಕೆ ಇದೆ ನಮ್ಮ ಹತ್ರ ಅಂತ.
ಅಂದ್ರೆ ಏನು ರೀ, ಬೇಕು ಬೇಕಾದ್ ಮಾಡ್ತೀರಿ ರಿಯಾಕ್ಟ್? ಹಾಂ, ಬಿಡುಗಡೆ ಮಾಡಿರಿ.
ವಿಡಿಯೋ ಹೇಳಿಕೆ ನಿಮ್ಮದು ಫೇಕ್ ಐತೋ ಅಸಲಿ ಐತೋ ನಮ್ಗೆ ಹೆಂಗೆ ಕೊಡ್ತೀವಿ ನೋಡ್ರಿ. ಈಗ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡೋದು ರಾಜ್ಯಸಭಾ ಆಯ್ಕೆ ಆದಮೇಲೆ ನಾವು ಮಾಧ್ಯಮದವ್ರು ಅವತ್ತೇನಾರೆ ಸರಿಯಾಗಿ ಅದನ್ನು ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥದ್ದನ್ನು ಅವರು ಅದು ಫೇಕ್ ಅಂತ ಹೇಳಿದ್ರಲ್ರಿ ಅವಾಗ ಎಲ್ಲ ಸುಳ್ಳ ಪಾಕಿಸ್ತಾನ ಅಂತ ಅಂದೆಲ್ಲ ಅವ್ರು ಜೈಕಾರ ಹಾಕ್ಯಾರ ಏನೇನೋ ಇದು ಹೋಮ್ ಮಿನಿಸ್ಟರ್ ಹೇಳಿದ್ರು. ಈ ಒಂದು ವಾರನಾಗನೇ FSL report ಬರ್ತು, ಅವ ಅಂದಿದ್ದದ್ದು ನಿಜ. ಅದು ಮಾಧ್ಯಮದವರು ಹೇಳಿದ್ದು ಸಹಿತ ಸುಳ್ಳು ಹೇಳ್ತಾರೆ ಅವರು. ನಾವು ರಾಜಕಾರಣಿಗಳು BJPಯವ್ರು ಆಪಾದನೆ ಮಾಡೋದೆಲ್ಲ ಸುಳ್ಳು ಸರಿ, ನಾವು ಒಪ್ತೀವಿ. ಆದ್ರೆ ಮಾಧ್ಯಮಗಳು ಒಟ್ಟು ಜವಾಬ್ದಾರಿ ಇರುವಂಥ ಮಾಧ್ಯಮಗಳು ಇವ ಪಾಕಿಸ್ತಾನ ಜಿಂದಾಬಾದ್ ಅಂದಾನ ಅನ್ನೋಂಥದ್ದು ಹೇಳಿದ್ರು ಸಹಿತ FSL ಕಳ್ಸಿದ್ರೆ ಏನಾಯಿತು? ಹಂಗೆ ಈ ವಿಡಿಯೋ ಏನು ಸಿದ್ದರಾಮಯ್ಯ ಅವ್ರ ಬಳಿ ಐತಲ್ಲ, ಡೂಪ್ಲಿಕೇಟ್ ಯಾಕೆ ಇರಬಾರ್ದು? ಈ ಡೂಪ್ಲಿಕೇಟ್ ಕಂಪನಿ ಎರಡೂ ಪಾರ್ಟಿಯಾಗ ಅದ ರೀ, ಅವರೆಲ್ಲ ಡೂಪ್ಲಿಕೇಟ್ ಮಾಡ್ತಾರೆ.
ಅಲ್ಲ, ಯಾಕೆ ಸಿದ್ದರಾಮಯ್ಯ ಅವರು ಈ ಮಟ್ಟಿಗೆ ಯಾಕೆ ಮೊದ್ಲಿರ್ಲಿ?
ಅಟ್ಟು ಕೆಳಮಟ್ಟ ಹತಾಶೆ ಆಗ್ಯಾರ ಅವ್ರು. ಯಾವಾಗ ಭಯ ಆಯ್ತು ಅವ್ರಿಗೆ, ಎಲ್ಲಿ ಇಡೀ ಯಾವಾಗ ಮೂಡೋದಾಗ ಒಳಗೆ ಹೋಗ್ತೀನೋ ಅಲ್ಲಿಂದ ಅದು ಯಾವುದದು ನಮ್ಮ ವಾಲ್ಮೀಕಿ, ಅದು ದೊಡ್ಡ ಹಗರಣ ಇದೆ, ಅದರಾಗೂ ಬಚಾವಾಗೋದಿಲ್ಲ. ಈಗಾಗಲೇ ನಾವು ಕೋರ್ಟಿಗೆ ಹೋಗಿದ್ದೀವಿ, ರಮೇಶ್ ಜಾರಕಿಹೊಳಿ, ನಾನು, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಎಲ್ಲ ಕೂಡಿ ಹೈಕೋರ್ಟಿಗೆ ಹೋಗಿದ್ವಿ. ವಾಲ್ಮೀಕಿ ಹಗರಣವನ್ನು CBI ತನಿಖೆ ಆಗಬೇಕು, ಹೈಕೋರ್ಟಿನ ಸುಪರ್ದಿಯಲ್ಲಿ ಹೈಕೋರ್ಟ್ ಅದನ್ನು ಮಾನಿಟರ್ ಮಾಡಬೇಕು ಅಂದ್ರೆ ಇವ್ರ ಬಣ್ಣ ಬಯಲಾಗ್ತದೆ. ಅದಕ್ಕೆ ವಿಚಲಿತರಾಗಿ ಒಂದು ರೀತಿ ಅವರಿಗೆ ಹೆಂಗೆ ಬೇಕಾದಂಗೆ ಮಾತಾಡ್ತಾರೆ, ಯಾವುದು ಸಂವಿಧಾನ ಗೊತ್ತಿಲ್ಲ, ಅಸಂವಿಧಾನ ಗೊತ್ತಿಲ್ಲ. ಈಗ ನಮ್ಮ ಹೋರಾಟ ಸಂವಿಧಾನ ಅಂದರು ಅವರು, ರಿಸರ್ವೇಷನ್ ಅವ್ರು ಮುಸ್ಲಿಮ್ಗೆ ಕೊಟ್ಟಿದ್ದೇ ಸಂವಿಧಾನ, ನಮಗೆ ನಮ್ಮದಲ್ಲ. ನಾವು 2Dನೇ ಕ್ಲೇಮ್ ಮಾಡಿದ್ವಿ ಯಾವಾಗಲೂ. ಇವರೇ ಕಾಂಗ್ರೆಸ್ನು ನಮ್ಗೆ 2A ಕೊಡ್ತೀನಿ, 2A ಕೊಡ್ತೀನಿ, 2A ಕೊಡ್ತೀನಿ ಅಂತೇಳಿ ನಮ್ಮ ತಪ್ಪು ಹಾದಿಗೆ ಹೇಳಿದವರು ಈ ಕಾಂಗ್ರೆಸ್ಗರು. ನಮ್ಗೆ ಆಗೋದಿಲ್ಲ 2Aದಾಗ ಕೊಡೋದು ಅಂತೇಳಿ ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ಅಮಿತ್ ಶಾ ಅವ್ರು ಹೇಳಿದ ಮ್ಯಾಗ ನಾವು 2D ಒಪ್ಕೊಂಡಿವಿ. ದಯವಿಟ್ಟು.